ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಯಶೋಧರೆ ಹರ್ಬಲ್ ಹೇರ್ ಆಯಿಲ್ ನಿಮ್ಮೆಲ್ರಿಗೂ ಗೊತ್ತು, ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡಿ ಇದನ್ನ ಸೇಲ್ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಈಗಾಗಲೇ ತುಂಬಾ ಜನ ತಗೊಂಡಿದ್ದೀರಾ, ಎಲ್ರಿಗೂ ಒಳ್ಳೆ ರಿಸಲ್ಟ್ ಇದೆ. ತುಂಬಾ ಜನ ಕಮೆಂಟ್ ಮಾಡಿ, ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡಿ ಕೂಡ ಹೇಳ್ತಾ ಇದ್ದೀರಾ, ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ, ಹೀಗೆ ಕ್ವಾಲಿಟಿನ ಮೇಂಟೈನ್ ಮಾಡಿ ಅಂತ. ತುಂಬಾ ಜನ ಸ್ಟಾರ್ಟಿಂಗು 250 ml ತಗೊಂಡವರು ಈಗ ಅರ್ಧ ಲೀಟ್ರು, 1 ಲೀಟ್ರು ತಗೊಳ್ಳೋದಕ್ಕೆ ಶುರು ಮಾಡಿದ್ದೀರಾ. ಯಾಕೆಂದ್ರೆ ಅಷ್ಟು ಒಂದು ನಿಮಗೆ ಪ್ರಾಡಕ್ಟ್ ಮೇಲೆ ನಂಬಿಕೆ ಬಂದಿದೆ, ಅದರಿಂದ ಅಷ್ಟೇ ಒಳ್ಳೆ ರಿಸಲ್ಟ್ ನಿಮಗೆ ಸಿಗ್ತಾ ಇದೆ ಅಂತ ಇದರಿಂದಾನೇ ಅರ್ಥ ಆಗುತ್ತೆ. ತುಂಬಾ ಜನ ರಿಪೀಟ್ ಆರ್ಡರ್ಸ್ ಬರ್ತಾನೆ ಇರುತ್ತೆ. ನೀವು ತಗೊಳ್ಳೋದಲ್ಲದೆ ನಿಮ್ಮ ಅಕ್ಕ, ತಂಗಿ, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಸಜೆಸ್ಟ್ ಮಾಡ್ತಿದ್ದೀರಾ. ಅದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಸ್ನೇಹಿತರೆ, ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ನ ಬಳಸೋದ್ರಿಂದ ನಮ್ಮ ಕೂದಲಿನ ಸಂಪೂರ್ಣ ಆರೋಗ್ಯ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಕೂದಲು ಉದುರೋದು ಕಡಿಮೆ ಆಗತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ. ಜೊತೆಗೆ ತುಂಬಾ ಜನಕ್ಕೆ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಶುರುವಾಗ್ತಾ ಇರತ್ತೆ. ಬಿಳಿ ಕೂದಲು ಈಗಷ್ಟೇ ಶುರುವಾಗ್ತಾ ಇದೆ ಅಂದ್ರೆ ನೀವು ಈಗಿಂದನೇ ನಿಮ್ಮ ಕೂದಲನ್ನ ಚೆನ್ನಾಗಿ ಕೇರ್ ಮಾಡೋದಕ್ಕೆ ಶುರು ಮಾಡಿದ್ರೆ ಇನ್ನ ನೆಕ್ಸ್ಟ್ ಏನು ಬಿಳಿ ಕೂದಲು ಜಾಸ್ತಿ ಆಗತ್ತೆ ಅದನ್ನ ಅವಾಯ್ಡ್ ಮಾಡಬಹುದು ಅಂತಾನೆ ಹೇಳ್ಬಹುದು. ಕೂದಲು ಬಿಳಿ ಆಗ್ತಾ ಇದೆ ಅಂತ ತಲೆ ಕೆಡಿಸ್ಕೊಂಡು ಅದಕ್ಕೆ ಡೈ ಅಪ್ಲೈ ಮಾಡ್ಕೊಂಡು ಕೆಮಿಕಲ್ಸ್ ಇರೋ ಶ್ಯಾಂಪೂನ, ಕೆಮಿಕಲ್ಸ್ ಇರೋ ಹೇರ್ ಆಯಿಲ್ನ ಬಳಸೋದ್ರಿಂದ ಕೂದಲು ಆರೋಗ್ಯ ಮತ್ತಷ್ಟು ಹಾಳಾಗತ್ತೆ. ನಾವು ತಯಾರಿಸಿರುವಂತ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ ತುಂಬಾ ನ್ಯಾಚುರಲ್ ಆಗಿದೆ. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನ ಇದು ನಿಮ್ಮ ಕೂದಲಿನ ಮೇಲೆ ಉಂಟು ಮಾಡೋದಿಲ್ಲ. ನಾವು ಇದನ್ನ ಬರೀ ಕೂದಲಿನ ಆರೋಗ್ಯಕ್ಕೆ ಅಂತಾನೆ ಪ್ರಿಪೇರ್ ಮಾಡಿದ್ದು. ಆದ್ರೆ ಸಾಕಷ್ಟು ಜನಕ್ಕೆ ತುಂಬಾ ಚೆನ್ನಾಗಿ ನಿದ್ರೆ ಬರ್ತಾ ಇದೆ. ಮೇಡಮ್, ಮೈಗ್ರೇನ್ ಸಮಸ್ಯೆ ಇತ್ತು, ಅದು ಹೋಯ್ತು, ಸೈನಸ್ ಕ್ಲಿಯರ್ ಆಯ್ತು, ಕಣ್ಣುರಿ ಹೋಯ್ತು, ಕಣ್ಣು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಈಗ. ಈ ರೀತಿ ತುಂಬಾ ಒಂದು ಒಳ್ಳೆ ಏನು ರಿಸಲ್ಟ್ ಇದರಿಂದ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಅದನ್ನ ಶೇರ್ ಮಾಡ್ತಾ ಇರ್ತೀರಾ. ಅದನ್ನ ಕೂಡ ನಾನು ಫೇಸ್ಬುಕ್ ಅಲ್ಲಿ ಕೂಡ ನಾನು ಆ ಕಮೆಂಟ್ಸ್ ಆ ರಿವ್ಯೂ ಏನಿದೆ ಅದನ್ನ ಶೇರ್ ಮಾಡ್ತಾ ಇರ್ತೀನಿ ಎಲ್ರ ಜೊತೆನು. ತುಂಬಾ ಒಳ್ಳೆ ರಿಸಲ್ಟ್ ಇದೆ ಸ್ನೇಹಿತರೆ, ಯಾವುದೇ ಡೌಟ್ ಬೇಡ. ನಿಮ್ಮ ಕೂದಲಿನ ಸಂಪೂರ್ಣ ಆರೋಗ್ಯಕ್ಕೆ ನಮ್ಮ ಹೇರ್ ಆಯಿಲ್ನ ನೀವು ಬಳಸಬಹುದು. ನಾರ್ಮಲ್ ಆಗಿ ಕೊಬ್ಬರಿ ಎಣ್ಣೆ ಎಲ್ಲ ಹೇಗೆ ಬಳಸ್ತಿರ್ತೀರಾ ನಿಮ್ಮ ಕೂದಲಿಗೆ, ಅದೇ ರೀತಿನೇ ಬಳಸೋದು, ಏನು ವ್ಯತ್ಯಾಸ ಇಲ್ಲ. ನಿಮ್ಮ ಕೂದಲಿಗೆ ನೀವು ನಾರ್ಮಲ್ ಆಗಿ ಹೇರ್ ಆಯಿಲ್ನ ಹೇಗೆ ಬಳಸ್ತೀರಾ ಅದನ್ನ ಅದೇ ರೀತಿ ಬಳಸಿ. ಇವತ್ತು ಅಪ್ಲೈ ಮಾಡ್ಕೊಂಡು ನೆಕ್ಸ್ಟ್ ಡೇಗೆ ವಾಶ್ ಮಾಡ್ಕೊಳ್ಳಿ, ಅದು ಒಂದೆರಡು ದಿನ ಬಿಟ್ಟು ವಾಶ್ ಮಾಡ್ಕೋಬಹುದು. ಕೆಲವೊಂದು ಕಡೆ ಸ್ನಾನ ಆದ್ಮೇಲೆ ಅಪ್ಲೈ ಮಾಡ್ಕೊಳ್ತಿರ್ತಾರೆ, ಸ್ನಾನ ಆದ್ಮೇಲೆ ಕೂಡ ಅಪ್ಲೈ ಮಾಡ್ಕೋಬಹುದು. ಹೇಳ್ಬೇಕಂದ್ರೆ ನೀವು ಹೇರ್ ಆಯಿಲ್ನ ಹೇಗೆ ಬಳಸ್ತೀರಾ ಆ ರೀತಿ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ನ ಬಳಸಿದ್ರೆ ಸಾಕು. ಡೈಲಿ ಬಳಸ್ಬೋದಾ ಅಂತ ಕೇಳ್ತಾರೆ, ಡೈಲಿನೂ ಬಳಸಬಹುದು. ನಿಮ್ಗೆ ಹೇರ್ ಆಯಿಲ್ನ ಡೈಲಿ ಬಳಸಿ ಅಭ್ಯಾಸ ಇದೆ ಅಂದ್ರೆ, ಇಲ್ಲ ವಾರದಲ್ಲಿ 2 ದಿನ ಬಳಸ್ತೀವಿ ಅಂದ್ರೆ ವಾರದಲ್ಲಿ 2 ದಿನ ಕೂಡ ಬಳಸಬಹುದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತಿದೆ. ಎಲ್ಲರೂ ಪರ್ಚೇಸ್ ಮಾಡಿ, ಎಲ್ರಿಗೂ ಖಂಡಿತ ಯೂಸ್ ಆಗುತ್ತೆ. ನಿಮ್ಗೂ ನಮ್ಮ ಯಶೋಧರೆ ಹರ್ಬಲ್ ಹೇರ್ ಆಯಿಲ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ ಅಲ್ಲಿ ನನ್ನ ವಾಟ್ಸ್ಆಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಬಹುದು, ಮತ್ತೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಹಾಗೆ ಇನ್ನೊಂದು ವಿಷಯ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೀವು ಫಸ್ಟೇ ಪೇಮೆಂಟ್ ಮಾಡಬೇಕು, ಆಮೇಲೆ ನಾನು ಕೊರಿಯರಲ್ಲಿ ಕಳಿಸ್ತೀನಿ. ನೀವು ಪೇಮೆಂಟ್ ಮಾಡಿದ್ದು ಒಂದು 2-3 ದಿನಕ್ಕೆ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಹಾಗೆ ತುಂಬಾ ಜನ ಕಾಲ್ ಮಾಡ್ತಿರ್ತಾರೆ, ಆದಷ್ಟು ವಾಟ್ಸಪ್ ಮೆಸೇಜನ್ನು ಮಾಡಿ, ವಾಟ್ಸಪ್ಪಲ್ಲಿ ನಂಗೆ ಮೆಸೇಜನ್ನು ಕಳಿಸಿ ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ತುಂಬ ಜನ, ಕೆಲವರು ಮಾತ್ರ ಬರೀ ದಿನ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಈ ರೀತಿಯ ಮೆಸೇಜು, ತಿಂಡಿ ಆಯಿತಾ, ಕಾಫಿ ಆಯಿತಾ, ಊಟ ಆಯಿತಾ, ಅಡುಗೆ ಏನು, ಈ ರೀತಿಯ ಮೆಸೇಜ್ ತುಂಬ ಬರ್ತಿರುತ್ತೆ. ಕೆಲವೊಬ್ರು ಮಾಡ್ತಿರ್ತಾರೆ. ಸೊ ಕೆಲವೊಂದ್ಸಲ ಫ್ರೀ ಇದ್ದಾಗ ರಿಪ್ಲೈ ಕೊಡಬಹುದು, ಆದರೆ ಪ್ರತಿಯೊಬ್ಬರಿಗೂ ಎಷ್ಟು ಜನ ಮಾಡ್ತಾರೆ, ಕೆಲವೊಬ್ರು ಸುಮಾರು ಜನ ಮಾಡ್ತಾರೆ. ಆ ಥರ ಎಲ್ರಿಗೂ ರಿಪ್ಲೈ ಮಾಡ್ತಾ ಕೂತ್ಕೊಳ್ಳೋದಕ್ಕಾಗಲ್ಲ. ನನಗೂ ಬೇರೆ ಮನೆ ಕೆಲಸ ಇರುತ್ತೆ, ಅಥವಾ ಬೇರೆ ಬೇರೆ ಕಾಲ್ ಬರ್ತಿರುತ್ತೆ, ಅಥವಾ ಬೇರೆ ಬೇರೆಯವರು ಆಯಿಲ್ ಬಗ್ಗೆ ಕೇಳೋದಕ್ಕೆ, ಫೇಸ್ ಪ್ಯಾಕ್ ಬಗ್ಗೆ ಕೇಳೋದಕ್ಕೆ ಮೆಸೇಜ್ ಮಾಡ್ತಾ ಇರ್ತಾರೆ, ಕಾಲ್ ಮಾಡ್ತಿರ್ತಾರೆ, ಅವ್ರ ಹತ್ರ ಎಲ್ಲ ಮಾತಾಡಬೇಕು. ಮತ್ತು ರಿಪ್ಲೈ ಮಾಡಿಲ್ಲ ಅಂದರೆ ಯಾಕೆ ಬೇಜಾರಾ ಅಂತ ಕೇಳೋದು. ಸೊ ಈ ರೀತಿ ಅನ್ನೆಸೆಸರಿ ಮೆಸೇಜಸ್ ಮಾಡೋದನ್ನು ಅವಾಯ್ಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಮಾಡ್ತಿದ್ದಾರೆ, ರಿಪ್ಲೈ ಮಾಡಿಲ್ಲ ಅಂದರೂ ಪ್ರತಿದಿನ ಬೆಳಗ್ಗೆ ಎದ್ರೆ ಒಂದಷ್ಟು ಗುಡ್ ಮಾರ್ನಿಂಗ್ ಮೆಸೇಜಸ್ ಇರುತ್ತೆ. ಮಾಡಿ ತಪ್ಪಿಲ್ಲ, ಆದರೆ ಯಾವಾಗಲಾದ್ರೂ ಒಂದ್ಸಲ ಮಾಡಿ. ಪ್ರತಿದಿನ ಮಾಡಿದ್ರೆ ನಂಗೆ ಪ್ರತಿದಿನ ಎಲ್ರಿಗೂ ರಿಪ್ಲೈ ಮಾಡೋದಕ್ಕೆ ಆಗೋದಿಲ್ಲ, ನನಗೂ ಬೇರೆ ಕೆಲಸಗಳು ಸಾಕಷ್ಟಿರುತ್ತೆ. ಸೊ ಹಾಗೆ ಪ್ಲೀಸ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನಾದರೂ ವಿಷಯ ಇದ್ದರೆ, ನನ್ನ ಹತ್ರ ಏನಾದರೂ ಕೇಳೋದಿದ್ರೆ, ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಖಂಡಿತ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆದರೆ ಅನ್ನೆಸೆಸರಿ ಮೆಸೇಜಸ್ಗೆಲ್ಲ ರಿಪ್ಲೈ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಕೆಲವೊಂದ್ಸಲ ಓಕೆ ಮಾಡ್ತಿದ್ದಾರೆ, ಪ್ರೀತಿಯಿಂದ ಗೌರವದಿಂದ ಮಾಡ್ತಿದ್ದಾರೆ ಅಂತ ರಿಪ್ಲೈ ಮಾಡಬಹುದು. ರಿಪ್ಲೈ ಮಾಡಿ ನೆಕ್ಸ್ಟ್ ಟೈಮ್ ನಾನು ರಿಪ್ಲೈ ಮಾಡಿಲ್ಲ ಅಂದರೆ ಯಾಕೆ ರಿಪ್ಲೈ ಮಾಡಿಲ್ಲ, ಬೇಜಾರ, ಕೋಪನ, ಈ ರೀತಿ ಎಲ್ಲ ಮೆಸೇಜಸ್ ಮಾಡ್ತಾರೆ ಕೆಲವರು. ಸೊ ಆ ಥರ ಮೆಸೇಜ್ ಮಾಡೋರು ದಯವಿಟ್ಟು ಅವಾಯ್ಡ್ ಮಾಡಿ, ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆ ಹೇಳಿದ್ರೆ ನೀವು ಬೇಜಾರು ಮಾಡ್ಕೊಳ್ತೀರಾ, ಅದಕ್ಕೆ ನಾನು ಯಾರಿಗೂ ರಿಪ್ಲೈ ಮಾಡೋದೇ ಇಲ್ಲ, ಹಂಗೆ ಸುಮ್ಮನೆ ಆಗ್ಬಿಡ್ತೀನಿ. ಸೊ ಏನಿವರು ಏನೋ ಮೆಸೇಜ್ ಮಾಡಿದ್ರೆ ಈ ಥರ ಎಲ್ಲ ಮಾತಾಡ್ತಾರೆ ಅಂತ ನೀವು ಅನ್ಕೋಬಹುದು, ಆದರೆ ನಮಗೆ ಬೇರೆ ಕೆಲಸಗಳು ಬೇಜಾನಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಗೆ ಹೇರ್ ಆಯಿಲ್ ಬೇಕಂದರೆ ದಯವಿಟ್ಟು ನನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆ. ಮತ್ತೆ ಭೇಟಿಯಾಗೋಣ. Thank you.